ನೋಡಿ, ಈ ರೀತಿಗೆ ನಾವು ಇವಾಗ ಕಾಲರನ್ನು ಅಟ್ಯಾಚ್ ಮಾಡೋಣ. ಇದು ಕಾಲರ್ ಕಟಿಂಗ್ ಕೂಡ ತೋರಿಸಿದ್ದೀನಿ ಸ್ನೇಹಿತರೆ ಹಿಂದಿನ ವಿಡಿಯೋದಲ್ಲಿ ನಾನು. ನೋಡಿ, ನಾನು ಪೇಪರ್ ಕ್ಯಾನ್ವಸಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹದಿಮೂರು ಇಂಚು ಕಾಲರ್ ಬೇಕು ಈ ಸೈಜಿಗೆ. ನಾನು ಇವಾಗ ಇದನ್ನು ಡೈರೆಕ್ಟಾಗಿ ನೋಡಿ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಐರನ್ ಮಾಡ್ಕೊಂಡು ಕೂಡ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಂಡು ನೀವು ಸ್ಟಿಚ್ ಮಾಡ್ಬೋದು. ನಾನು ಹಾಗೆ ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಇಟ್ಟು ನಾವು ಏನು ಕಾಲರ್ ಕಟ್ ಮಾಡಿದ್ವಿ ಅದನ್ನು ಸೆಂಟ್ರಲ್ಲಿ ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ಇದು ಒನ್ ಪೀಸ್ ಕಾಲರು. ಇದನ್ನು ಬೇಕಾದರೆ ನೀವು ಟೂ ಪೀಸ್ ಕಾಲರ್ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಸೆಂಟ್ರಿಗೆ ಒಂದು ಹೊಲಿಗೆ ಬಿಟ್ಕೊತಾ ಇದ್ದೀನಿ. ಇವಾಗ ನೋಡಿ, ಕೆಳಗಡೆ ಫೋಲ್ಡಿಂಗ್ ಮಾಡಲಿಕ್ಕೆ ಬಿಟ್ಟು ಇನ್ನು ಉಳಿದನ್ನು ಕಟ್ ಮಾಡೋಣ. ಒಂದು ಅರ್ಧ ಇಂಚಿನಷ್ಟು ಬಿಟ್ಟು ನೋಡಿ, ನಮಗೆ ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಕೆಳಗಡೆ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಗೆ ಸೆಂಟ್ರಿಗೆ ಕಟ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಇಟ್ಟು ನಾವು ಸ್ಟಿಚ್ಚನ್ನು ಮಾಡ್ಕೋಬೇಕು ಅದನ್ನು. ನೋಡಿ, ತುಂಬ ಈಸಿಯಾಗಿ ಕಾಲರನ್ನು ನೀವು ಸ್ಟಿಚ್ ಮಾಡ್ಬೋದು. ನೋಡಿ, ಇವಾಗ ನಾವು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಆಸ್ it is collar ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನ್ಯಾಚ್ ಆಗಿರ್ಬೇಕು. ನೋಡಿ, ಈ ಪಾಯಿಂಟಲ್ಲಿ ಕರೆಕ್ಟಾಗಿ ನಾವು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ ಎಕ್ಸ್ಟ್ರಾ ಬಿಡಬಾರ್ದು, ನಮಗೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ನೋಡಿ, ಈ ಪ ಮೂಲೆಯಲ್ಲಿ ಕಾರ್ನರ್ ಸೈಡಲ್ಲಿ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ ನಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಇವಾಗ ಇದನ್ನು ಟರ್ನ್ ಮಾಡೋಣ. ನೋಡಿ, ನಾವು ಕಾಲರನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಕೆಳಗಡೆಗೆ ನೀಟಾಗಿ ಒಂದು ಹಾಫ್ ಇಂಚ್ ಮಾರ್ಜಿನ್ ಅಷ್ಟು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ಸೆಂಟ್ರಲ್ಲಿ ಒಂದು ನ್ಯಾಚ್ ಹಾಕೋಣ. ಇವಾಗ ಬಂದು ನಾವು ಶರ್ಟಲ್ಲಿ ಮೇನ್ ಅದರಲ್ಲಿ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಕೆಳಗಡೆಯಿಂದ ಕರೆಕ್ಟಾಗಿ ಸೀದಾ ಮಾಡ್ಕೊಂಬಿಡಿ. ಮೊದಲಿಗೆ ನೀವು ಕೆಳಗಡೆ ಏರುಪೇರು ಇರಬಾರ್ದು. ನೋಡಿ, ಇದು ಕರೆಕ್ಟಾಗಿದೆ. ಇಲ್ಲಿಂದ ಇಟ್ಕೊಂಡಿದ್ದೀನಿ ಈ ರೀತಿ. ಒಂದ್ಸರಿ ಹಾಫಲ್ಲಿ ಚೆಕ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡು ನಾವು ಫೋಲ್ಡಿಂಗ್ ಮಾಡ್ಕೊಂಡು ನೋಡಿ, ಒಂದು ಸ್ವಲ್ಪ ಬೇಕು ನನಗೆ. ಆ್ಯಸ್ it is ನಾವು ಫ್ರಂಟಲ್ಲಿ ಎಷ್ಟು ಕಟ್ ಮಾಡ್ತೇವೋ ಬ್ಯಾಕಲ್ಲಿ ಕೂಡ ಅಷ್ಟೇ ಕಟ್ ಮಾಡ್ಕೋಬೇಕು. ಹಂಗಾದ್ರೆ ಸೇಫ್ ಬರುತ್ತೆ. ಇಲ್ಲಾಂದರೆ ನೋಡಿ, ಬ್ಯಾಕಲ್ಲಿ ಜಾಸ್ತಿ ಆಯಿತು ಅಂದರೆ ಮುನ್ ಶರ್ಟು ಮುಂದ್ಗಡೆ ಏಳುತ್ತೆ. ಏನಾದರೂ ಹಿಂದ್ಗಡೆ ಜಾಸ್ತಿ ಆಯ್ತು ಅಂದರೆ ಹಿಂದ್ಗಡೆ ಏಳುತ್ತೆ. ಹಾಗಾಗಿ ಹಿಂದ್ಗಡೆ ಜಾಸ್ತಿ ಆದರೆ ಮುಂದ್ಗಡೆ ಏಳುತ್ತೆ, ಮುಂದ್ಗಡೆ ಜಾಸ್ತಿ ಆದರೆ ಹಿಂದ್ಗಡೆ ಏಳುತ್ತೆ ಶರ್ಟು. ಈ ರೀತಿ ನೀವು ನೋಡಿ, ಮೇಲಿಂದ ಒಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ ಇದಕ್ಕೆ.
ನೋಡಿ, ಟರ್ನ್ ಮಾಡಿ ಒಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದು ಕಟಿಂಗ್ ವಿಡಿಯೋ ಕೂಡ ನಾನು ರೀಸೆಂಟಾಗಿ ಹಾಕಿದ್ದೀನಿ, ನೀವು ಗೊತ್ತಿಲ್ಲ ಅಂದರೆ ಲಾಸ್ಟ್ ವಿಡಿಯೋದ ಎಂಡಲ್ಲಿ ಕೂಡ ಬರುತ್ತೆ. ಹಾಗೆ ವಿಡಿಯೋದ ಕೆಳಗಡೆ ನೀವು ಏನು ಟೈಟಲ್ ಇರುತ್ತೆ ಅದ್ರ ಕೆಳಗಡೆ ಡಿಸ್ಕ್ರಿಪ್ಷನ್ ಇರುತ್ತೆ, ಅದ್ರ ಕೆಳಗಡೆ ಇರುತ್ತೆ ನೋಡಿ ಆ ಆ ವಿಡಿಯೋ ಬಂದು. ನಿಮಗೆ ನೋ ಇಂಟ್ರೆಸ್ಟ್ ಇದ್ದರೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.